ಎಲ್ಲರಿಗೂ ನಮಸ್ಕಾರ. ಧ್ರುವತಾರೆ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಸಿಂಚನ ವಿರೂಪಾಕ್ಷಿ. ನಮ್ಮ ಕನ್ನಡ ಚಿತ್ರರಂಗದ ಪ್ರವರ್ತಕರು, ನಿರ್ದೇಶಕರು ಆಗಿ ಅತ್ಯಂತ ಸಮೃದ್ಧ ಕೊಡುಗೆಯನ್ನ ನೀಡಿದಂತಹ ವ್ಯಕ್ತಿ ಗುಬ್ಬಿ ಶ್ರೀ ಚನ್ನಬಸವೇಶ್ವರ ನಾಟಕ ಕಂಪನಿಯ ಸ್ಥಾಪಕರು, ನಾಟಕ ರತ್ನ ಎಂಬ ಬಿರುದು ಪಡೆದಂತಹ ಗುಬ್ಬಿ ವೀರಣ್ಣನವರ ಬಗ್ಗೆ ನಾವಿವತ್ತು ಮಾತಾಡೋಣ. ಇವರು ಜನವರಿ 24, 1891ರಂದು ತುಮಕೂರು ಜಿಲ್ಲೆಯ ಗುಬ್ಬಿ ಸಮೀಪದ ಗುಲಗಂಜಿ ಎಂಬ ಹಳ್ಳಿಯಲ್ಲಿ ಜನಿಸ್ತಾರೆ. ಗುಬ್ಬಿ ಶ್ರೀ ಚನ್ನಬಸವೇಶ್ವರ ನಾಟಕ ಕಂಪನಿಯನ್ನ ಪ್ರಾರಂಭಿಸಿದಂಥ ಇವರು ಅನೇಕ ನಾಟಕಗಳನ್ನು ನಿರ್ಮಿಸಲು ಶುರು ಮಾಡ್ತಾರೆ. ಕೆಲವೊಮ್ಮೆ ಇವರು ಕೂಡ ಆ ನಾಟಕದಲ್ಲಿ ನಟಿಸ್ತಾ ಇದ್ರು. ಗುಬ್ಬಿ ವೀರಣ್ಣನವರ ನಾಟಕ ಕಂಪನಿಯು ಕರ್ನಾಟಕದಲ್ಲೇ ಮೊದಲ ನಾಟಕ ಕಂಪನಿಯಾಗಿದೆ. ಇನ್ನು ಇವರ ಕುಟುಂಬವನ್ನ ನೋಡೋದಾದ್ರೆ ಇವರಿಗೆ 4 ಜನ ಪತ್ನಿಯರಿದ್ರು. ಅವರಲ್ಲಿ 3 ಜನ ಸುಂದರಮ್ಮ, ಭದ್ರಮ್ಮ, ಬಿ ಜಯಮ್ಮ ರಂಗಭೂಮಿಯ ಬಗ್ಗೆ ಅಚಲವಾದ ನಂಬಿಕೆಯನ್ನ ಇಟ್ಕೊಂಡಿದ್ರು. ಬಿ ಜಯಶ್ರೀ ಮತ್ತೆ ವೈಜಯಂತಿ ಕಾಶಿ ಸೇರಿದಂತೆ 37 ಜನ ಮೊಮ್ಮಕ್ಕಳಿದ್ರು. ಇವರ ಎರಡನೇ ಪತ್ನಿ ಸುಂದ್ರಮ್ಮ ನಾಟಕ ರಂಗದಲ್ಲಿ ಹೆಚ್ಚು ತೊಡಗಿಸ್ಕೊತಾ ಇದ್ರು. ಒಂದು ಸಲ ನಾಟಕ ಮಾಡುವಾಗ ವೇದಿಕೆಯಲ್ಲೇ ಇವರು ಸಾವನ್ನಪ್ತಾರೆ. ಈ ಘಟನೆ ಇವರಿಗೆ ಹೆಚ್ಚು ಪುಷ್ಟಿಯನ್ನ ನೀಡುತ್ತೆ. ಗುಬ್ಬಿ ವೀರಣ್ಣನವರು ಮಕ್ಕಳೊಂದಿಗೆ ನಾಟಕ ನಟಿಸ್ತಿದ್ದ ವೇಳೆ ಅವರು ವೇದಿಕೆಯಲ್ಲೇ ಸಾವನ್ನಪ್ತಾರೆ. ಆದರೂ ಸಹ ಇವರು ಕೊನೆಯವರೆಗೂ ನಾಟಕವನ್ನ ನಿಲ್ಲಿಸದೆ ಮುಂದುವರಿಸಿ ನಂತರವೇ ಇವರು ಮೃತದೇಹವನ್ನ ನೋಡ್ತಾರೆ. ಇವರ ಕಂಪನಿ 150ಕ್ಕೂ ಹೆಚ್ಚು ಕಲಾವಿದರು ಮತ್ತು ತೆರೆಮರೆಯ ಕೆಲಸಗಾರರನ್ನ ಹೊಂದಿತ್ತು. ಕಂಪನಿ ಪ್ರದರ್ಶಿಸಿದಂತಹ ನಾಟಕಗಳಲ್ಲಿ ಅತಿ ಹೆಚ್ಚು ಜನಪ್ರಿಯತೆ ಪಡೆದಂತಹ ನಾಟಕ ಅಂದ್ರೆ ಸದಾರಮೆ ಮತ್ತೆ ಎಚ್.ಎಂ. ನಾಯಕ. ಅದಷ್ಟೇ ಅಲ್ಲದೆ ಅನೇಕ ಕಲಾವಿದರನ್ನ ಬೆಳೆಸಿದಂತಹ ಕೀರ್ತಿ ನಮ್ಮ ಗುಬ್ಬಿ ವೀರಣ್ಣ ಅವರಿಗೆ ಸಲ್ಲಬೇಕು. ರಾಜ್ಕುಮಾರ್, ನರಸಿಂಹರಾಜು, ಬಾಲಕೃಷ್ಣ, ಮಾಸ್ಟರ್ ಹಿರಣ್ಣಯ್ಯ ಹೀಗೆ ಅನೇಕ ಕಲಾವಿದರನ್ನ ನಮ್ಮ ಚಿತ್ರರಂಗಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ. ಈ ಕಂಪನಿಯ ಪ್ರಮುಖ ಶಾಖೆ ಅಂದ್ರೆ ಮೈಸೂರು ಶಾಖೆ. ಗುಬ್ಬಿ ವೀರಣ್ಣನವರ ನಾಟಕ ಕಂಪನಿ ಮೊದಲ ಬಾರಿಗೆ ಬೆಂಗಳೂರಿಗೆ ಬಂದಿದ್ದು 1916ರಲ್ಲಿ. ನಂತರ ಬೆಂಗಳೂರಿನಲ್ಲೇ ಸುಬೇದಾರ ಛತ್ರಂ ರಸ್ತೆಯಲ್ಲಿ ತಮ್ಮದೇ ಆದ ಒಂದು ರಂಗಮಂದಿರವನ್ನ ಕೂಡ ನಿರ್ಮಿಸ್ತಾರೆ.
ಅದಷ್ಟೇ ಅಲ್ಲದೆ ಶಿವಾನಂದ ಥಿಯೇಟರ್ ಅನ್ನು ಕೂಡ ನಿರ್ಮಿಸ್ತಾರೆ. ಅದನ್ನ ಈಗ ಮೂವಿ ಲ್ಯಾಂಡ್ ಅಂತ ಕೂಡ ಕರೀತಾರೆ. ನಮ್ಮ ಗುಬ್ಬಿ ವೀರಣ್ಣನವರು ನಿರ್ದೇಶಕರಾಗಿ ಕೆಲಸ ಮಾಡಿ ಅನೇಕ ನಾಟಕಗಳನ್ನ ನಿರ್ಮಿಸಿ ಅನೇಕ ಕಲಾವಿದರನ್ನ ನಮಗೆ ಕೊಡುಗೆಯಾಗಿ ನೀಡಿದ್ದಷ್ಟೇ ಅಲ್ಲದೆ ಕರ್ನಾಟಕ ಗುಬ್ಬಿ ಪ್ರೊಡಕ್ಷನ್ ಅನ್ನು ಕೂಡ ನಿರ್ಮಿಸ್ತಾರೆ. ಇದು ನಾಟಕಗಳನ್ನ ನಿರ್ಮಿಸುವ ಕಂಪನಿಯಾಗಿತ್ತು. ಇನ್ನು ಇವರಿಗೆ ಬಂದಿರುವ ಪ್ರಶಸ್ತಿಗಳನ್ನ ನೋಡೋದಾದ್ರೆ ಇವರ ನಟನೆಗಾಗಿ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ ಮತ್ತು ಪದ್ಮಶ್ರೀಯ 4ನೇ ಅತ್ಯುನ್ನತ ನಾಗರಿಕ ಗೌರವವನ್ನ ನೀಡಿ ಗೌರವಿಸಲಾಗಿದೆ. ಇನ್ನು ಇವರ ಕೊನೆಯ ದಿನವನ್ನ ನೋಡೋದಾದ್ರೆ ಬೆಂಗಳೂರಿನ ಸೇಂಟ್ ಮಾರ್ತಾಸ್ ಆಸ್ಪತ್ರೆಯಲ್ಲಿ ಅಕ್ಟೋಬರ್ 18, 1972ರಂದು ತಮ್ಮ ಕೊನೆಯ ಉಸಿರನ್ನ ಎಳೀತಾರೆ. ಈ ರೀತಿಯಾಗಿ ಒಬ್ಬ ನಿರ್ದೇಶಕ ನಮ್ಮ ಚಿತ್ರರಂಗಕ್ಕೆ ಅನೇಕ ಕೊಡುಗೆಯನ್ನ ಕೊಟ್ಟಂಥವರು ನಮ್ಮೆಲ್ಲರನ್ನ ಅಗಲಿ ಸದಾಕಾಲಕ್ಕೂ ದೂರವಾಗ್ತಾರೆ. ಆದರೆ ಇಂದಿಗೂ ನಮ್ಮೆಲ್ಲರ ಮನಸ್ಸಿನಲ್ಲಿ ಹಾಗೆ ಉಳಿದಿದ್ದಾರೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಧ್ರುವತಾರೆಯೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ಧನ್ಯವಾದಗಳು.